ಲೇ ಗೌಡ, ನಿಜವಾಗಲೂ ನೀನು ನಿನ್ನ ತಾಯಿಯದೇ ಹಾಲನ್ನೇ ಕುಡಿದಿದ್ದರೆ ಬಂದು ಮುಟ್ಟಿ ನೋಡು ಈ ಅಗ್ನಿದೇವನನ್ನು.
ಲೇ ಅಗ್ನಿದೇವ! ನಮ್ಮ ಹೊಲದಲ್ಲಿ ಇರುವ ಗಿಡಗಳನ್ನು ಕಡಿದಿದ್ದಲ್ಲದೆ ನಮ್ಮವರನ್ನು ಬಡೆದು ಈಗ ನನ್ನ ಮನೆಗೆ ಬಂದಿರುವೇನಲೇ ಕುಂಡಿ.
ಲೇ ಗೌಡ, ಬರೀ ಅಗ್ನಿ ಅಲ್ಲ, ಅಗ್ನಿದೇವ ಎಂದು ಬಗಳು. ಇಲ್ಲದಿದ್ದರೆ ಮಗನೇ ಪರಿಣಾಮ ನೆಟ್ಟಗಲ್ಲ.
ಲೇ ಅಗ್ನಿ, ನಾವ್ಯಾರೆಂದು ತಿಳಿಯದೆ ಬಾಯಿಗೆ ಬಂದಂತೆ ಬೊಗಳಿದರೆ ಎಲ್ಲೇ ನಿನ್ನನ್ನು ಸಮಾಧಿ ಮಾಡಿಬಿಡುವೆ.
ಲೇ, ಈ ಪುಂಡ ಹಿಡಿದ ಗಂಡು ಗೊಡಲೆಯ ಮುಂದೆ ಈ ನಿನ್ನ ಗುಂಡಿನಾಟ ನಡೆಯೋದಿಲ್ಲ.
ಪುಂಡ?
ಯಾಕೆಂದರೆ ನಿಮ್ಮಂತ ನರನಾಗರನ್ನು ಕೊಚ್ಚಿ ಹಾಕುವ ಪುಂಡ ಅಗ್ನಿ ನಾನು.
ಪುಂಡ? ಏಯ್! ಪುಂಡನೂ ನಾನೇ, ಪ್ರಚಂಡನೂ ನಾನೇ ಎಂದು ಹೇಳಿಕೊಂಡು ಬಂದಿರುವ ನಿನ್ನಂತ ಪುಂಡರು ರೊಡ್ಡ ಕಡಿತನೆಂದು ಬಂದು ನನ್ನ ಗುಂಡೇಟಿಗೆ ಸುಟ್ಟು ಬೂದಿಯಾಗಿ ಹೋಗಿರುವರು.
ಅಣ್ಣ, ನಿಲ್ಲಿಸಿ. ಮೊದಲು ವಿಷಯ ಏನೆಂದು ತಿಳಿದುಕೊಳ್ಳಿ ಅಣ್ಣ.
ನೋಡಿ ರಂಜಿನಿಯವರೇ, ನಮ್ಮ ಹೊಲದಲ್ಲಿರುವ ಗಿಡಗಳನ್ನು ನಮ್ಮ ಅಣ್ಣನೇ ತಂದು ಬೆಳೆಸಿ ದೊಡ್ಡದು ಮಾಡಿರುವನು. ಈಗ ಅವುಗಳ ಅವಶ್ಯಕತೆ ನಮಗಿದೆ. ಅವು ಕೂಡ ನಮ್ಮ ಹೊಲದ ಬದುವಿನಲ್ಲೇ ಇವೆ. ನಿಮ್ಮ ಹದ್ದಿನಲ್ಲಿ ನಾವು ನಡೆಸಲಿಲ್ಲ, ತಿಳಿಯಿತೇ?
ಲೇ ಮನವಿಕರೆ, ಅಲ್ಲಿಯವರೆಗೂ ನನ್ನದೇ ಹೊಲ ಇರುವುದು, ಅದು ನನಗೆ ಸೇರಿದ್ದು.
ಲೇ ಗೌಡ, ನಿನ್ನ ಬಂಡತನದಿಂದ ನಮ್ಮಂತ ಬಡವರ ಭೂಮಿಯನ್ನು ಮೋಸದಿಂದ ಕಬಳಿಸಿಕೊಂಡು ನಮ್ಮಿಂದ ನೀನು ಶ್ರೀಮಂತನಾಗಿ ಮೆರ್ತಿರಲೇ.
ಅಗ್ನಿದೇವ, ಆ ಗಿಡಗಳು ನಮ್ಗೆ ಯಾಕೆ ಸೇರಿರ್ಬಾರ್ದು?
ರಂಜಿನಿ, ನಿಮಗೆ ಸೇರಿದ್ದರೆ ನಾನೇಕೆ ಅವುಗಳನ್ನು ಕಡಿಯುತ್ತಿದ್ದೆ? ಬೇಕಾದರೆ ನೀವೇ ಬಂದು ನೋಡಿ, ಅವು ನಮ್ಮ ಹೊಲದ ಬದುವಿನಲ್ಲೇ ಇವೆ.
ಲೇ ಅಗ್ನಿ, ಕಡಿದಿರುವೆಲ್ಲ, ಅವುಗಳನ್ನು ಅಲ್ಲೇ ಬಿಟ್ಟು ಹೋಗ್ತಾ ಇರು.
ಲೇ
ರುದ್ರ, ಇನ್ನಷ್ಟು ಆಳುಗಳನ್ನು ಕರೆದುಕೊಂಡು ಅವುಗಳನ್ನು ಗಾಡಿಯಲ್ಲಿ ಮನೆಗೆ ತನ್ನೆ.
ಹೌದು ರುದ್ರ, ಅವು ನಮಗೆ ಸೇರಿದ್ದು. ಇಲ್ಲಿಗೆ ತಾನೇ. ಏಯ್!
ಲೇ ಗೌಡ, ನಿಜವಾಗಲೂ ನೀವು ನಿಮ್ಮ ತಂದೆ ರಕ್ತಕ್ಕೆ ಹುಟ್ಟಿದ್ದೆ ಆದರೆ ಬಂದು ಮುಟ್ಟಿ ನೋಡು ಈ ಅಗ್ನಿದೇವನನ್ನು.
ನೋಡು ಅಗ್ನಿದೇವ, ಯಾಕೆ ನಮ್ಮೊಂದಿಗೆ ವೈರಿ ಆಗುತ್ತೀಯಾ ನೀನು?
ಗೌಡ್ರೆ, ಇಷ್ಟೊತ್ತು ಮಾಡಿ ಬಂದ ಕೆಲಸಕ್ಕೆ ಕೂಲಿ ಕೊಟ್ಟು ಕಳಿಸಿಬಿಡಿ. ಪಾಪ ಬಡವ ನಿಮ್ಮ ಹೆಸರು ಹೇಳಿ ಬದುಕಿಕೊಳ್ಳಲಿ.
ಲೇ ಚಕ್ರವರ್ತಿ, ನಿನ್ನ ಚಕ್ರ ಮುರಿದರೆ ಸಾಯಿವರೆಗೂ ಈ ಗೋಡನ ನಾಯಿಯಾಗಿ ಎಂಜಲು ತಿಂದು ಬದುಕಬೇಕು ಮಗನೇ, ಎಚ್ಚರ.
ನೀನು ಹೀಗೆ ನಿಗರಾಡಿದರೆ ನಿನ್ನ ನರನಾಡಿಗಳನ್ನು ಕಟ್ ಮಾಡಿ ಪೊಲೀಸರಿಗೆ ಒಪ್ಪಿಸುವಲೇ ಮಗನೇ, ಯಾಚಾರ.
ಅಣ್ಣ, ಇಂಥವರ ಜೊತೆ ಜಗಳವಾಡಿದ್ರೆ ನಿನ್ನ ಮರ್ಯಾದೆ ಮಣ್ಣು ಪಾಲಾಗುತ್ತದೆ. ಬಿಟ್ಟು ಬಿಡಣ್ಣ ಇವರನ್ನು.
ರಂಜಿನಿ, ಒಂದು ಮಾತನ್ನು ಹೇಳ್ತೀನಿ ಕೇಳಿಸಿಕೊ. ಮಾನವಂತರು ಮಾನಕ್ಕೆ ಹೆದರುತ್ತಾರೆ, ಆದರೆ ಈ ನಿನ್ನ ನನ್ನಿಂದ ಮಾನ ತೆಗೆಸಿಕೊಳ್ಳುವ ಮಾನಗೇಡಿವನ.
ಹೋಗಿ ಮಾತಿಗೆ ಮಾತು ಬೆಳೆಸಿ ನಮ್ಮನ್ನು ಅವಮಾನ ಮಾಡಿ ನೀನು ಇಲ್ಲಿಂದ ಜೀವಂತವಾಗಿ ಹೋಗಲಾರೆ ಮಗನೇ. ಯಾಕೆಂದರೆ ಇಲ್ಲಿರುವುದು ಕೆಚ್ಚದೆಯ ಹುಲಿಗಳು.
ಹುಲಿ ಹುಲಿ, ಲೇ ಕಚ್ಚವ್ರಕ ಸೂಳೆ ಮಕ್ಕಳ, ನಿಮ್ಮಂತ ದುಷ್ಟ ಧನಿಕರಿಗೆ ಇವನು ಕ್ಯಾಚದೆಯ ವೀರ.
ಯಾಚರಲೇ ಮಗನೇ.
ನಿಮ್ಮನ್ನು ಕೊಚ್ಚಿ ಹಾಕದೆ ಬಿಡಲಾರ, ಎಚ್ಚರ.
ಚಕ್ರವರ್ತಿ, ನೀನೀಗ ಇವನನ್ನು ಕೊಂದರೆ ಇವರ ಅಣ್ಣ ಅತ್ತಿಗೆ ತಮ್ಮರ ನರಕ ಯಾತನೆ ನೋಡುವಾರು ಯಾರು? ಇಂದಿನಿಂದ ಬಿದ್ದಾಯ್ತು ಈ ನನ್ನ ಕೆಂಗಣ್ಣಿಗೆ. ಆ ಪ್ರಶಾಂತನ ಹೆಂಡತಿ ಕನಕ.
ಲೇ ಗೌಡ, ನನ್ನ ಅತ್ತಿಗೆ ಮೇಲೆ ಈ ನಿನ್ನ ಕಣ್ಣು ಬಿದ್ದರೆ ಈ ನಿನ್ನ ತಂಗಿ ರಂಜಿನಿಯನ್ನ ನಿನ್ನ ಎದುರಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಿ ನನ್ನ ಅತ್ತಿಗೆ ಮೇಲೆ ಹಾಕಿದ ಈ ನಿನ್ನ ಕಾಮದ ಕಣ್ಣುಗಳನ್ನು ಕಿತ್ತಿ ಹೋಗುವ ಗಂಡೆದೆಯ ಸೂರ್ಯ ನಾನು.
ಅಯ್ಯೋ ಬಿಡು ನನ್ನ ಅಣ್ಣ.
ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನೇ ನಿನ್ನ ಅಪ್ಪಿಗೆಯಲ್ಲಿ ಹಿಡಿದುರೇನಲೇ ಬಂಡ ಸೂಳೆಯ ಮಗನೇ, ಬಿಡುತ್ತೀಯೋ ಅಥವಾ ನಿನ್ನನ್ನು ಸುಟ್ಟು ಬಿಡಲು?
ಲೇ ಗೌಡ, ನಿನ್ನ ಹಾಗೆ ನೀಚ ಕೆಲಸ ಮಾಡುವ ಅಗ್ನಿ ನಾನಲ್ಲ. ಸಾರಿ ರಂಜಿನಿ, ಈ ನಿನ್ನ ಅಣ್ಣ ನನ್ನ ಅತ್ತಿಗೆ ಬಗ್ಗೆ ಕೆಟ್ಟದಾಗಿ ಮಾತಾಡಿದಕ್ಕೆ ಇಷ್ಟು. ಇನ್ನೇನಾದರೂ ನಮ್ಮ ಮನೆ ತಂಟೆಗೆ ಬಂದರೆ ನಿಮ್ಮನ್ನೆಲ್ಲ ಸುಡುವ ಅಗ್ನಿ ಜ್ವಾಲೆ ನಾನಾಗುವೆ.
ಅಗ್ನಿ, ನಮ್ಮಂತ ಶ್ರೀಮಂತ ಧೀರರನ್ನು ಎದುರು ಹಾಕಿಕೊಂಡು ನೀನು ಬದುಕಲು ಸಾಧ್ಯವೇ?
ಏ ಚಕ್ರವರ್ತಿ, ದೇವರು ನನಗೆ ದುಡಿಯಲು ಶಕ್ತಿ ಕೊಟ್ಟಿರೋನು, ದುಡಿದು ಗಳಿಸುವೆ ಹೊರತು ನಿನ್ನ ಹಾಗೆ ಸಂಚು ಮಾಡಿ ಹೊಂಚು ಹಾಕಿ ಉಂಡ ಮನೆಯ ಜಂತಿ ಅನಿಸುವ ಜಾತಿ ನನ್ನದಲ್ಲ.
ಲೇ ಅಗ್ನಿ, ತಂದೆ ಯಾರು ತಾಯಿ ಯಾರು ಏನು ತಿಳಿಯದ ಹಸುಗೂಸು ನೀನು. ಅಂದು ಆ ಪ್ರಶಾಂತನ ತಂದೆ, ಆ ಪ್ರಶಾಂತ ತಂದು ನಿನ್ನ ಸಾಕದಿದ್ದರೆ ಅಂದೇ ನಾಯಿ ನರಿಗಳ ಪಾಲಾಗಿ ಹೋಗುತ್ತಿದ್ದಲೇ ಮಗನೇ.
ಲೇ ನರವ್ಯಾಘ್ರ, ನಾನು
ಭಿಕಾರಿ ಅಂತೆ. ಗೌಡ್ರೆ, ಹಾಗಾದರೆ ಇವನ ತಂದೆ ತಾಯಿ?
ನನ್ನಂತ ಶ್ರೀಮಂತರ ದರ್ಪಕ್ಕೆ ಸಿಕ್ಕು ಸತ್ತೋದರೆ.
ಲೇ ನರವ್ಯಾಘ್ರ, ನಾನು ನಿಜವಾಗಲೂ ಬೀದಿಯಲ್ಲಿ ಸಿಕ್ಕಿರೋನೇ.
ಏ ಅಗ್ನಿ, ಬೇಕಿದ್ದರೆ ಕೇಳಿ ತಿಳಿದುಕೋ ಆ ನಿನ್ನ ಅಣ್ಣನನ್ನು.
ಯಾಕೆ ಅಗ್ನಿದೇವ, ಉರಿಯುವ ನಿನ್ನ ಅಗ್ನಿಜ್ವಾಲೆ ಬತ್ತಿ ಹೋಯ್ತಲ್ಲ?
ಏ ಚಕ್ರವರ್ತಿ, ಬೆಂಕಿಯ ಜ್ವಾಲೆಯಲ್ಲಿ ಹುಟ್ಟುವ ಅಗ್ನಿ ನಾನು. ಆ ಸೂರ್ಯನ ಕಿರಣಗಳು ಎಂದಾದರೂ ಬತ್ತಿ ಹೋಗಲು ಸಾಧ್ಯವಿಲ್ಲ. ಲೇ ನರವ್ಯಾಘ್ರ ಚಕ್ರವರ್ತಿ, ನೀವು ಹೇಳಿದ ಹಾಗೆ ನಾನು ನಿಜವಾಗಲೂ ಅನಾಥನೇ ಆಗಿದ್ದರೆ ಆ ನನ್ನ ತಂದೆ ತಾಯಿಗಳನ್ನ ಕೊಂದ ದುಷ್ಟ ಶ್ರೀಮಂತ ಸೂಳೆ ಮಕ್ಕಳು ನಿಮ್ಮಂಥವರೇ ಆಗಿದ್ದರೆ ನಿಮ್ಮ ರುಂಡದಲ್ಲಿ ಮೂರು ತುಣುಕುಗಳನ್ನಾಗಿ ಮಾಡಿ ನಿಮ್ಮ ದೇಹವನ್ನು ನುಚ್ಚು ನೂರಾಗಿ ತುಂಡರಿಸಿ ಹಾಕದಿದ್ದರೆ ನನ್ನ ಹೆಸರು ಅಗ್ನಿದೇವನೇ ಅಲ್ಲ. ಬರ್ತೇನೆ.